ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಹಿರೇಹೊನ್ನಿಹಳ್ಳಿ ಗ್ರಾಮದಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಯೋಧರಿಗೆ ಸನ್ಮಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ವಾರ್ತೆ ವಿವರ. ಕಲಘಟಗಿ ತಾಲೂಕಿನಲ್ಲಿ ಹಿರೇಹೊನ್ನಿಹಳ್ಳಿ ಗ್ರಾಮದ ಅನುಭವ ಮಂಟಪದಲ್ಲಿ ನಡೆಯುತ್ತಿರುವ ವಚನ ಶ್ರಾವಣದ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಗ್ರಾಮ 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಕಾರ್ಯನಿರತ ಸೈನಿಕರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವೈ ಬೀ ದಾಸನಕೊಪ್ಪ ಮಾತನಾಡಿ, ಯುವ ಜನತೆ ದೇಶ ಪ್ರೇಮದ ಜೊತೆಗೆ ನಾಡು ನುಡಿಯನ್ನು ಸದಾ ಮೈಗೂಡಿಸಿಕೊಂಡು ನಮ್ಮ ರಾಷ್ಟ್ರದ ಅಭಿವೃದ್ಧಿಗೆ ಚಿಂತನೆ ನಡೆಸಿ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ವಿನಾಯಕ್ ದನಿಗೊಂಡ್, ಉಪಾಧ್ಯಕ್ಷೆ ಗಂಗಮ್ಮ, ಅಶೋಕ್ ಮಾದಿ, ಸಹಕಾರಿ ಸಂಘಗಳ ಅಧ್ಯಕ್ಷರಾದ ದ್ಯಾಮಣ್ಣ ಬಡಿಗೇರ್, ಅನುಭವ ಮಂಟಪದ ಅಧ್ಯಕ್ಷ ಗುರುಲಿಂಗ್ ಉನ್ಕಲ್, ಡಾಕ್ಟರ್ ರಾಜ್ಕುಮಾರ್, ಕನ್ನಡ ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷ ರವಿರಾಜ್ ಬಡಿಗೇರ್, ರಾಮಣ್ಣ ಕೋಟಿ, ನೀಲಪ್ಪ ಮುತ್ತಗಿ, ಅಪ್ಪಣ್ಣ ಜಮ್ಮಿಹಾಳ್, ನೀಲಪ್ಪ ಹಿರೇಗುಂಜಲ್, ಶಿವಲಿಂಗಪ್ಪ ಕೆಳಗಿನಮನಿ, ಬಸವರಾಜ್ ಮಾದಿ, ಅಡಿಯಪ್ಪ ಉನ್ಕಲ್, ಬಸಪ್ಪ ದನಿಗೊಂಡ್, ನಿಂಗಪ್ಪ ಮಾಳಮ್ಮನವರ್, ಶಶಿ ಕೋಟಿ, ಮಯೂರ್ಗೌಡ ಪಾಟೀಲ್, ನಿಂಗಪ್ಪ ಬೆಳ್ಳಿವಾಳಿ, ಪ್ರಭು ರಾಮನಾಳ್, ಶಿವಪ್ಪ ಮಾದಿ, ಮಹದೇವಪ್ಪ ಜಮ್ಮಿಹಾಳ್, ಅಶೋಕ್ ಶಿರ್ಕೋಳ್, ರಾಜ್ಕುಮಾರ್ ಕೂಡಲ್ಗಿ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗ್ರಾಮದ ಎಲ್ಲ ಶರಣ ಬಂಧುಗಳು, ಗ್ರಾಮದ ವಿವಿಧ ಸಂಘಟನೆಗಳ ಮುಖಂಡರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ಯೋಧ ಬಸವರಾಜ್ ಮಲ್ಲಪ್ಪ ಬಮ್ಮಿಗಟ್ಟಿ ಹಾಗೂ ಸಿಆರ್ಪಿಎಫ್ ಕಮಾಂಡೋ ಯೋಧ ಬಸವರಾಜ್ ವೀರಭದ್ರಪ್ಪ ಧನಿಗೊಂಡ್ ಇವರಿಗೆ ಸನ್ಮಾನಿಸಲಾಯಿತು. ನಂತರ ಹಿರೇಹೊನ್ನಿಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆ ಹಾಗೂ ರಾಣಿ ಚೆನ್ನಮ್ಮ ವಸತಿ ನಿಲಯ ವಿದ್ಯಾರ್ಥಿಗಳಿಂದ ದೇಶಭಕ್ತಿಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅದರಲ್ಲಿ ಉತ್ತಮ ಪ್ರದರ್ಶನ ನೀಡಿದ ವಿದ್ಯಾರ್ಥಿಗಳಿಗೆ ಶರಣರ ಬಳಗದ ವತಿಯಿಂದ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಲಾಯಿತು. ವಕೀಲರಾದ ಶಿವರುದ್ರಪ್ಪ ದನಿಗೊಂಡ್ ನಿರೂಪಿಸಿ ಬಸವರಾಜ್ ಕೆಳಗಿನಮನಿ ವಂದಿಸಿದರು. ಸೇರಿದ ಎಲ್ಲರಿಗೂ ಮಹಾದಾಸೋಹ ಜರುಗಿತು. Mallesh Mirji, K J NEWS INDIA ವಾಹಿನಿ, ಹಿರೇಹೊನ್ನಿಹಳ್ಳಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.